ಸಂಖ್ಯಾ ರೈಲು ಬಂಡಿ. ಏನಿದು? ಸಂಖ್ಯಾ ರೈಲು ಬಂಡಿ. ಇದು ಹೇಗೆ ಕೆಲಸ ಮಾಡುತ್ತೆ, ಇದರಿಂದ ನಾವು ಏನೇನು ತಿಳ್ಕೊಬಹುದು ಅನ್ನೋದನ್ನು ನೋಡ್ಕೊಳ್ಳೋಣ. ಇಲ್ಲಿ ಬಿಡಿ ಸ್ಥಾನ, ಹತ್ತರ ಸ್ಥಾನ ಮತ್ತು ನೂರು ಸ್ಥಾನ. ಪ್ರತಿ ಸ್ಥಾನಕ್ಕೂ ಸೊನ್ನೆಯಿಂದ ಒಂಬತ್ತರವರೆಗೂ ಸಂಖ್ಯೆಯನ್ನು ಬರೆದಿರುವಂಥ ಕಾರ್ಡ್ಗಳನ್ನು ಹಾಕಿದ್ದೀವಿ. ಹಾಗೆ ಅವು ಚಲನೆಯನ್ನ ಒಳಗೊಂಡಿದ್ದಾವೆ, ಅಂದ್ರೆ ಬದಲಾವಣೆ ಆಗ್ತಾ ಇರ್ತವೆ. ಪ್ರತಿಯೊಂದೂ ಏನಾಗ್ತವೆ, ಇವು ಬದಲಾವಣೆ ಆಗ್ತಾ ಇರುತ್ತೆ. ಈಗ ನೀವು ಒಂದು ಸಂಖ್ಯೆಯನ್ನು ನಾನು ಈಗ ಇಟ್ಟಾಗ ಇದನ್ನು ಓದಬಹುದು ನೀವು. ಎಷ್ಟಿದೆ ಇದು? ಐದು ನೂರ ಹತ್ತು. ಇದರಿಂದ ನಾವೇನು ತಿಳ್ಕೊತೀವಿ? ಬಿಡಿ ಸ್ಥಾನದಲ್ಲಿ ಏನಿದೆ, ಯಾವ ಸಂಖ್ಯೆ ಇದೆ ಹಾಗೂ ಬಿಡಿಗಳು ಎಷ್ಟು ಅನ್ನೋದನ್ನು ತಿಳ್ಕೊತೀವಿ. ಆನಂತರ ಹತ್ತರ ಸ್ಥಾನದಲ್ಲಿ ಯಾವ ಸಂಖ್ಯೆ ಇದೆ, ಅದರ ಮುಖಬೆಲೆ ಯಾವುದು, ಆನಂತರ ಅದರ ಸ್ಥಾನ ಬೆಲೆ ಏನು ಅನ್ನೋದನ್ನು ತಿಳ್ಕೊತೀವಿ. ನೂರು ಸ್ಥಾನದಲ್ಲಿ ಯಾವ ಸಂಖ್ಯೆ ಇದೆ, ಆ ಸಂಖ್ಯೆ ಮುಖಬೆಲೆ ಎಷ್ಟು ಮತ್ತು ಅದರ ಸ್ಥಾನ ಬೆಲೆ ಎಷ್ಟು ಅನ್ನೋದನ್ನ ತಿಳ್ಕೊಳ್ತೀವಿ ಇದರಿಂದ. ಸೊ ಹಾಗೆ ಇದು ಸಂಖ್ಯಾ ರೈಲು ಬಂಡಿ ಹೇಗಾಗತ್ತೆ ಅನ್ನೋದನ್ನ ನೋಡ್ಕೊಳ್ಳೋಣ. ಈಗ ನೋಡ್ರಿ, ರೈಲು ಬಂಡಿ ಅಂತ ಯಾಕೆ ಹೇಳ್ತೀವಿ ಅದನ್ನ ನೋಡೋಣ. ರೈಟ್, ರೈಲು ಬಂಡಿ ಅಂತ ಯಾಕೆ ಹೇಳ್ತಾ ಇದೀವಿ ಅಂತ ನೋಡ್ಕೊಳ್ಳೋಣ. ಈಗ ನೋಡ್ರಿ, ಈ ರೀತಿ ನಾವು ಇದನ್ನ ಚಲನೆಯನ್ನು ಮಾಡಿದಾಗ ಇಲ್ಲಿ ಎರಡು ನೂರು ಇದೆಯಲ್ಲ, ಈಗ ಚೇಂಜ್ ಆಗುತ್ತೆ ನೋಡ್ರಿ, ಅದು ಒಂದೇ ಚೇಂಜ್ ಆಗುತ್ತೆ. ಹಾ, ಈಗ ರೀ ಇದು ನೂರು ಬೇಕು ಆದಾಗ ಇನ್ನು ನೂರು ಮತ್ತು ಹತ್ತು ಎರಡು ಚಲನೆಯಲ್ಲಿ ಇರಬೇಕು. ನೋಡಿ ಈಗ ನೋಡಿ ಹೇಗಾಗುತ್ತೆ. ಸೊ ಈಗ ಎರಡು ಸ್ಥಾನಗಳು ಬದಲಾವಣೆ ಆದವು. ಈಗ ಮೂರು ಸ್ಥಾನಗಳು ಬದಲಾವಣೆ ಆಗುವಂಥದ್ದು. ಹಾ ಹಾ ನೋಡಿ, ಮೂರು ಸ್ಥಾನಗಳು ಬದಲಾವಣೆ ಆಗುವಂಥದ್ದು. ಎಪ್ಪತ್ತೊಂದು ಹೇಳ್ರಿ. ಈ ರೀತಿಯಾಗಿ ನಾವು ಈ ಸಂಖ್ಯೆಗಳನ್ನ ನೀವು ಒಂದು ನೂರಿಂದನೂ ಹೇಳ್ಬೋದು, ಈ ಹತ್ತು ಸ್ಥಾನದಿಂದನೂ ಹೇಳ್ಬೋದು ಮತ್ತು ಬಿಡಿ ಸ್ಥಾನದಿಂದನೂ ಹೇಳ್ಬೋದು. ಇದರಲ್ಲಿ ಗರಿಷ್ಠ ಸಂಖ್ಯೆ ನೀವು ಎಷ್ಟು ಹೇಳ್ಬೋದು ಅಂದ್ರೆ ಒಂಬೈನೂರ ತೊಂಬತ್ತೊಂಬತ್ತು ಸಂಖ್ಯೆಯನ್ನು ನೀವು ಹೇಳಬಹುದು. ಎಷ್ಟು ಹೇಳ್ಬೋದು? ಒಂಬೈನೂರ ತೊಂಬತ್ತೊಂಬತ್ತು.
Good, very good. ಎಲ್ಲರೂ ಚಪ್ಪಾಳೆ ತಟ್ರಿ. ಚೆನ್ನಾಗಿ ಅನಿಸ್ತಾ ಇದೆಯಲ್ಲ ಈ ಟೀಚಿಂಗ್ ಏಡು? ಗುಡ್. ಈಗ ಇನ್ನೊಮ್ಮೆ ಮತ್ತೆ ಮತ್ತೊಮ್ಮೆ ಮಾಡೋಣ ನೋಡೋಣ. ಈಗ ನಮ್ಮ ರ- ರೈಲ್ ಬಂಡಿ ಹೇಗೆ ಹೋಗುತ್ತೆ ಅಂತ ನೋಡೋಣ. ಹೋಗುತ್ತಾ? ಓಕೆ, ಹಾ.
ಏಳು.
ಇರಿ. ಗುಡ್. ಎಂಟುನೂರ
ಐವತ್ತು. ಒಂಬೈನೂರ ಅರವತ್ತೊಂಬತ್ತು.
ಒಂದನ್ನೇ ಚೇಂಜ್ ಮಾಡ್ಕೋಬಹುದು, ಎರಡನ್ನ ಚೇಂಜ್ ಮಾಡಬಹುದು. ಈ ರೀತಿಯಾಗಿ ಈ ಸಂಖ್ಯಾ ರೈಲು ಬಂಡಿಯನ್ನು ನಾವು ಉಪಯೋಗಿಸ್ಲಿಕ್ಕೆ ಆಗತ್ತಾ ಇಲ್ವಾ? Good, very good.